ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.
ಸಂಡೂರು ತಾಲೂಕಿನಾದ್ಯಂತ ರಸ್ತೆಗಳ ಸಂಪರ್ಕ ಕ್ರಾಂತಿಯನ್ನು ಮಾಡಲಾಗಿದೆ. ತಾಲೂಕು ಕೇಂದ್ರದಿಂದ ಎಲ್ಲ ಗ್ರಾಮಗಳಿಗೆ, ಹೋಬಳಿಗಳಿಗೆ ಪೂರ್ವ ರಸ್ತೆಗಳನ್ನು ಮಾಡುವ ಮೂಲಕ ಎಲ್ಲ ರೀತಿಯ ಸಂಪರ್ಕ ಪ್ರಗತಿಯನ್ನು ಮಾಡಿದ್ದು, ಸಾರ್ವಜನಿಕರು ಸದುಪಯೋಗಪಡಿಸಿಕೊಳ್ಳಬೇಕು ಎಂದು ಸಂಸದ ಈ.ತುಕರಾಂ ಕರೆ ನೀಡಿದರು. ಅವರು ತಾಲೂಕಿನ ಮೆಟ್ರಿಕೆ ಗ್ರಾಮದಿಂದ ಮುರಾರ್ಜಿ ದೇಸಾಯಿ ವಸತಿ ಶಾಲೆಯಿಂದ ಪೂರ್ಣ ಪ್ರಮಾಣದ ಡಾಂಬರು ರಸ್ತೆಯ ನಿರ್ಮಾಣ ಕಾರ್ಯಕ್ಕೆ 62 ಲಕ್ಷ ಅನುದಾನ ನೀಡಿ ಭೂಮಿ ಪೂಜೆ ನೆರವೇರಿಸಿ ಮಾತನಾಡಿ, ರಸ್ತೆಗಳಿಂದ ಗ್ರಾಮೀಣ ಜನರು ತಾಲೂಕು ಕೇಂದ್ರದ ಸಂಪರ್ಕ ಬಹು ಸರಳವಾಗುತ್ತಿದೆ. ಅಲ್ಲದೆ ವ್ಯಾಪಾರ ವಹಿವಾಟು ಹೆಚ್ಚುವುದರ ಜೊತೆಗೆ ಆರ್ಥಿಕ ಪ್ರಗತಿಗೆ ನಾಂದಿಯಾಗುತ್ತಿದೆ. ತಾವು ಬೆಳಗ್ಗೆ ತರಕಾರಿ, ಇತರ ವಸ್ತುಗಳನ್ನು ಮಾರುಕಟ್ಟೆಗೆ ಸಾಗಿಸಲು ಬಹು ಸರಳವಾಗಿದ್ದು, ಇದರ ಪೂರ್ಣ ಸದುಪಯೋಗಪಡಿಸಿಕೊಳ್ಳುವ ಮೂಲಕ ಪ್ರಗತಿಯನ್ನು ಸಾಧಿಸಿ ಎಂದರು. ಇದೇ ಸಂದರ್ಭದಲ್ಲಿ ಮೆಟ್ರಿಕಿ ಗ್ರಾಮದಲ್ಲಿಯ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ 1 ಕೋಟಿ ರೂಪಾಯಿ ವೆಚ್ಚದಲ್ಲಿ ವೈದ್ಯರ ವಸತಿ ಗೃಹಗಳ ನಿರ್ಮಾಣಕ್ಕೆ ಭೂಮಿ ಪೂಜೆ ಮಾಡಿ, ಪ್ರತಿಯೊಬ್ಬ ಆರೋಗ್ಯ ಸಿಬ್ಬಂದಿ ಇಲ್ಲಿಯೇ ಇದ್ದು ಆರೋಗ್ಯ ರಕ್ಷಣೆ ಮಾಡುವ ಮೂಲಕ ಸಾರ್ವಜನಿಕರು ಉತ್ತಮ ಆರೋಗ್ಯವಂತರಾಗಿಸಬೇಕು. ಅದಕ್ಕೆ ವಿಶೇಷವಾಗಿ ನೂತನವಾಗಿ 108 ಹೊಸ ಆಂಬುಲೆನ್ಸ್ ವ್ಯವಸ್ಥೆಯನ್ನು ಸಹ ಮಾಡಲಾಗಿದ್ದು, ಅದರ ಪೂರ್ಣ ಬಳಕೆಯನ್ನು ಮಾಡಿಕೊಳ್ಳಬೇಕು. ಪ್ರಮುಖವಾಗಿ 371 ಜಿ ಅಡಿಯಲ್ಲಿ ಕೆಕೆಆರ್ಡಿಬಿ ಅನುದಾನವನ್ನು ಸದ್ಬಳಕೆ ಮಾಡಿಕೊಳ್ಳಿ ಎಂದರು. ವರದಿಗಾರರು ರಾಜು ಪಾಳೆಗಾರ್, A2Z news, Sandur taluk.
Sir, ಇದು ಅನುದಾನ ಸರ್, ಸರ್, ಈ ಯಾವ ಅನುದಾನ ಸರ್ ಇದು? ಅನುದಾನ ಯಾವ ಅನುದಾನ ಸರ್?
ಇದು Article 371J KKRDB.
ಎಷ್ಟು ಸರ್ ಇದು?
ಇದು 50 ಲಕ್ಷ. ಅಲ್ಲಿಂದ ಇಲ್ಲಿಗೆ, ಅದು ಉಳಿದಿತ್ತಲ್ಲ, ಅಲ್ಲಿಂದ ಇಲ್ಲಿಗೆ. ಒಟ್ಟ ಮಾದರಿ ಗ್ರಾಮ ಆಗಿದೆ ಇದು ನಮ್ಮ ಮೆಟ್ರಿಕ್ಗೆ. ಒಳ್ಳೆ ಶಾಲೆ, ಒಳ್ಳೆ ಆಸ್ಪತ್ರೆ, ಒಳ್ಳೆ ಸಾರಿಗೆ, ಒಳ್ಳೆ ರಸ್ತೆ, ಕುಡಿಯೋ ನೀರು ಕೂಡ ಅಕ್ಟೋಬರ್ ಉದ್ಘಾಟನೆ ಆಗ್ತದೆ. ಡ್ಯಾಮ್ಲಿಂದ ನೀರು ಎಲ್ಲ ಅದಕ್ಕೆ. ಎಲ್ಲ ಚೆನ್ನಾಗಿದೆ ಪುಟ್ಟ. ಗಾಡ್ ಬ್ಲೆಸ್ you ಅಮ್ಮ. ಚೆನ್ನಾಗಿ ಓದ್ಬೇಕು. ನನ್ನಂಗೆ ಯಾರು MP ಆಗ್ತೀರಿ? God bless you. First manager ಆಗ್ರಿ, ಆಮೇಲೆ MP ಆಗುವಂತ. ಒಟ್ಟ ಏನೇ ಆಗ್ರಿ, ನಮ್ಮ ದೇಶದ ಪ್ರಜೆ ಆಗ್ರಿ.
ಒಳ್ಳೆ ಪ್ರಜೆ.
ಒಳ್ಳೆ ಪ್ರಜೆ ಆಗ್ರಿ.
ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್.